ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವತಿಯಿಂದ ಮೀಟರ್ ಬಡ್ಡಿ ದಂಧೆಕೋರರ ವಿರುದ್ಧ ಸಾಕಷ್ಟು ಪ್ರಕರಣಗಳನ್ನು ದಾಖಲಿಸಿಕೊಂಡು ಜೈಲಿಗೆ ಅಟ್ಟುವ ಕೆಲಸ ಮಾಡಿದ್ದಾರೆ. ಆದರೂ ಕೂಡ ಮೀಟರ್ ಬಡ್ಡಿ ದಂಧೆಕೋರರ ಅಟ್ಟಹಾಸಕ್ಕೆ ಮಾತ್ರ ಬ್ರೇಕ್ ಬೀಳದಿರುವುದು ವಿಪರ್ಯಾಸವೇ ಸರಿ. ಇಂದು ಕೂಡ ಬಡ್ಡಿ ವಿಚಾರಕ್ಕೆ ಯುವಕನೋರ್ವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಆರೋಪ ಕುರಿತಂತೆ ಬೆಂಡಿಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ನಗರದ ಸೆಟಲ್ಮೆಂಟ್ ನಿವಾಸಿ ವಿನಾಯಕ್ ರೋಣತ್ ಎಂಬಾತನೇ ಹಲ್ಲೆಗೊಳಗಾದ ಯುವಕ. 5,000 ರೂಪಾಯಿ ಹಣಕ್ಕೆ ಬಡ್ಡಿ ಕೊಡದೆ ಇರುವ ಹಿನ್ನೆಲೆ ಗಣೇಶ ಸಿದ್ದಾಪುರ, ಅಭಿಷೇಕ ರಾಮಗೇರಿ, ಯಲ್ಲಪ್ಪ ರಾಮಗೇರಿ, ವರುಣ ಭಜಂತ್ರಿ, ಮಣಿಕಂಠ ಸಿದ್ದಾಪುರ, ನಾಗರಾಜ್ ಭಜಂತ್ರಿ, ತಿರಕ್ ಭಜಂತ್ರಿಯಿಂದ ಹಲ್ಲೆ ಮಾಡಿರುವುದಾಗಿ ಹಲ್ಲೆಗೆ ಒಳಗಾದ ಯುವಕ ಹಾಗೂ ಆತನ ಸಂಬಂಧಿಕರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಇನ್ನೊಂದು ಕಡೆ ನೋಡುವುದಾದರೆ ವಿವಾಹಿತ ಗೃಹಿಣಿ ವಿಚಾರವಾಗಿ ಹಲ್ಲೆ ನಡೆದಿದೆ ಎಂಬ ಶಂಕೆಯೂ ಕೂಡ ವ್ಯಕ್ತವಾಗಿದೆ. ಗೃಹಿಣಿಯೋರ್ವಳಿಗೆ ವಿಡಿಯೋ ಕಾಲ್ ಮಾಡಿದ್ದ ಎಂಬ ಮಾಹಿತಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದ್ದು, ಇದೇ ವಿಚಾರವಾಗಿ ಯುವಕನಿಗೆ ಬುದ್ಧಿ ಮಾತು ಹೇಳಲು ವಿನಾಯಕನನ್ನು ಹಿಡಿಯಲು ಹೋದಾಗ ಗೋಡೆ ಹಾರಿ ಬಿದ್ದಿರುವುದಾಗಿ ತಿಳಿದು ಬಂದಿದೆ. ಎರಡೂ ಘಟನೆಗಳನ್ನು ನೋಡುವುದಾದರೆ ಯುವಕ ಯಾವ ಘಟನೆಯಿಂದ ಹಲ್ಲೆಗೊಳಗಾಗಿದ್ದಾನೆ ಎಂಬ ಸತ್ಯಾಸತ್ಯತೆ ತಿಳಿದು ಬರಬೇಕಿದೆ. ಘಟನಾ ಸ್ಥಳಕ್ಕೆ ಡಿಸಿಪಿ ಮಹಾನಿಂಗ ನಂದಗಾವಿ ಹಾಗೂ ಬೆಂಡಿಗೇರಿ ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗಾಯಗೊಂಡಿರುವ ಯುವಕನನ್ನು ಚಿಕಿತ್ಸೆಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಹೊಡೆದ್ರು ಸರ್, ಐದಾರು ಮಂದಿ ಆಗಿ ಹೊಡೆದ್ರು ಸರ್. ಪೈಪ್, ರಾಡ್, ಚೈನ್ ಎಲ್ಲ ತೊಗೊಂಡು ಹೊಡೆದ್ರು ಸರ್.
ಎದ್ರ ಸಂಬಂಧ?
ಅದು 5,000 ರೂಪಾಯಿ ಇಂಟ್ರೆಸ್ಟ್ ಇಲ್ಲಿ ಕೊಟ್ಟಿದ್ದಕ್ಕೆ ಸರ್. ಹಾಂ ಸರ್, ಇಸ್ಕೊಂಡಿದ್ದೆ ಸರ್. ಕರೆಕ್ಟ್ ಕೊಡ್ಕೊಂಡ್ ಬಂದಿದ್ದೆ ಸರ್ ನಾನು. ಕರೆಕ್ಟ್ ಕೊಟ್ಕೊಂಡ್ ಬಂದಿದ್ದೆ. ಇಲ್ಲಿ ಕೊಡೋದಕ್ಕೆ ಮನೆ ಕಡೆ ಸ್ವಲ್ಪ ಕೆಲಸ ಐತೆ ಅಂತ ಕರೆದು ಮನ್ಯಾಗ ಹಾಕಿ ಹೊಡೆದಾರ ಸರ್. ಗಣೇಶ್ ಸಿದ್ದಾಪುರ್ ಸರ್ ಮತ್ತು ಮಣಿಕಂಠ ಸಿದ್ದಾಪುರ, ಯಲ್ಲಪ್ಪ ರಾಮಗಿರಿ, ವರುಣ ಭಜಂತ್ರಿ ಮತ್ತು ಜಾಧವ್ ಅವ್ರ ಮಾಮಾರ್ ಸರ್.
ಬಡ್ಡಿ ರೊಕ್ಕ ಕೊಟ್ಟಿಲ್ಲ ಅಂತ?
ಹಾಂ ಸರ್, ಮನ್ಯಾಗ ಕರ್ದೋಡ್ ಸರ್. ನಮ್ಮ ಅವ್ವ ಟ್ಯಾಬ್ಲೆಟ್ ತರಕ್ಕೆ ಹೋಗಿದ್ದೆ ಸರ್ ನಾನು.
ಎದ್ರ ಸಂಬಂಧ ಹೊಡೆದಾರ?
ಅದ ಸರ್, ಇಂಟ್ರೆಸ್ಟ್ ಇಲ್ಲಿ ಕೊಡೋದಕ್ಕೆ ಸರ್. ಮತ್ತು ನನ್ನ ಫೋನು ಕಸ್ಕೊಂಡಾರ, ಎಲ್ಲ ಕಸ್ಕೊಂಡ್ರು ಸರ್. ಬೈಕು ಕಸ್ಕೊಂಡ್ರು ಸರ್. ಫೋನ್ ಅವ್ರ ಕಡೆನೇ ಐತೆ ಸರ್. ಈಗ ಫೋನ್ ತೊಗೊಂಡು ಅವ್ರು ಏನೇನು ಮಾಡ್ತಾರೆ ದೇವ್ರಿಗೆ ಗೊತ್ತು ಸರ್ ಈಗ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿನಾಯಕ್ ರೋಡ್ ಸರ್.
ಓಕೆ.
Santosh Arali, Karnataka public voice, Hubballi.